ಎಲ್ಲರಿಗೂ ಸ್ವಾಗತ. ನಮ್ಮ ಇಂದಿನ ಈ ವಿಶೇಷ ಚರ್ಚೆಯಲ್ಲಿ ನಾವು ಒಂದು ಬಹಳ ಕುತೂಹಲಕಾರಿ ಆಕರ ಗ್ರಂಥವನ್ನ ನೋಡ್ತಾ ಇದ್ದೀವಿ. ಅದರ ಹೆಸರು ಪ್ರೌಢ ಶಿಕ್ಷಣ ನೀತಿ ಮತ್ತು ಮಾರ್ಗಸೂಚಿಗಳು. ಇದು ಶಿಕ್ಷಣದ ಬಗ್ಗೆ ಒಂದು ಆಕ್ಚುಲಿ ತುಂಬಾ ವಿಶಿಷ್ಟವಾದ, ಕೆಲವೊಮ್ಮೆ ಅಚ್ಚರಿಪಡಿಸುವಂತಹ ಆಲೋಚನೆಗಳನ್ನ ಮುಂದಿಡುತ್ತೆ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ಮೂಲ ಗ್ರಂಥದಲ್ಲಿರೋ ಪ್ರಮುಖ ಒಳನೋಟಗಳನ್ನ ಅರ್ಥ ಮಾಡ್ಕೊಳ್ಳೋದು. ಶಿಕ್ಷಣ ನೀತಿ, ಅದನ್ನ ಯಾರು ನಿರ್ಧಾರಿಸಬೇಕು?
ಹ್ಮ್ ಶಿಕ್ಷಕರು, ಪೋಷಕರು, ಸಮಾಜ ಇವರ ಪಾತ್ರಗಳೇನು? ಮತ್ತೆ ಶಿಕ್ಷಣದ ಅಂತಿಮ ಗುರಿಯೇನು? ಕೆಲವೊಂದು ಐಡಿಯಾಗಳು ನಿಜಕ್ಕೂ ಕ್ರಾಂತಿಕಾರಕ ಅನಿಸ್ಬೋದು. ಕೆಲವು ಕಡೆ ಓ ಹೌದಾ ಅಂತನೂ ಅನಿಸ್ಬೋದು. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಬನ್ನಿ, ಇದನ್ನ ಬಿಡಿಸಿ ನೋಡೋಣ. ಮೊಟ್ಟ ಮೊದಲನೇ ಪಾಯಿಂಟ್, ಇದು ತುಂಬಾ ಸ್ಟ್ರಾಂಗ್ ಆಗಿದೆ. ಬಹುಶಃ ಇವತ್ತಿನ ಕಾಲಕ್ಕೆ ಸ್ವಲ್ಪ ಕಾಂಟ್ರವರ್ಷಿಯಲ್ ಕೂಡ ಅನಿಸ್ಬೋದು. ಅಂದ್ರೆ ಶಿಕ್ಷಣ ನೀತಿಯನ್ನ ಯಾರು ನಿರ್ಧರಿಸಬೇಕು ಅನ್ನೋದು. ಇದರ ಪ್ರಕಾರ ಶಿಕ್ಷಣ ನೀತಿಯ ನಿರ್ಧಾರ ಪೂರ್ತಿಯಾಗಿ ಶಿಕ್ಷಕರ ಕೈಲೇ ಇರಬೇಕಂತೆ, ರಾಜಕಾರಣಿಗಳದಲ್ಲ. ಯಾಕೆ ಹೀಗೆ ಹೇಳುತ್ತೆ ಈ ಗ್ರಂಥ? ಹೆಚ್ಚಾಗಿ ತಮ್ಮ ಪಕ್ಷದ ಸಿದ್ಧಾಂತಗಳು ಅಥವಾ ಏನಂತಾರೆ ಶಾರ್ಟ್ ಟರ್ಮ್ ಲಾಭಗಳನ್ನು ನೋಡ್ತಾರೆ. ಮತ್ತೆ ಅವರಿಗೆ ಶಿಕ್ಷಣದ ಆಳ, ಅದರ ಸೂಕ್ಷ್ಮತೆಗಳು ಅಷ್ಟಾಗಿ ಗೊತ್ತಿರ್ಲಿಕ್ಕಿಲ್ಲ. ಈ ಗ್ರಂಥ ಏನು ಹೇಳುತ್ತೆ ಅಂದ್ರೆ, ಶಿಕ್ಷಕರನ್ನ ಕೇವಲ ಪಾಲಿಸಿ ಇಂಪ್ಲಿಮೆಂಟ್ ಮಾಡುವವರು ಅಂತ ನೋಡಬೇಡಿ. ಅವರೇ ಪಾಲಿಸಿ ಮೇಕರ್ಸ್ ಆಗಬೇಕು. ಅವರೇ ಶಿಕ್ಷಣ ಕ್ಷೇತ್ರದ ಚಾಲಕ ಶಕ್ತಿಯಾಗಬೇಕು.
ಓ, ಹಾಗೆಂದ್ರೆ ಈಗ ಉದಾಹರಣೆಗೆ ಮೆಡಿಕಲ್ ಫೀಲ್ಡಲ್ಲಿ ಡಾಕ್ಟರ್ಸ್ ತಾನೇ ರೂಲ್ಸ್ ಮಾಡೋದು, ಆ ತರಹ ಎಜುಕೇಷನ್ ಪಾಲಿಸಿಗಳನ್ನ ಎಜುಕೇಷನಿಸ್ಟ್ಗಳೇ ಮಾಡ್ಬೇಕು ಅಂತಾನಾ?
ಹೌದು, ಬಹುತೇಕ ಹಾಗೇನೆ. ಸರ್ಕಾರ ಅಥವಾ ರಾಜ್ಯ ಇರುತ್ತಲ್ಲ, ಅವರು ಸಮಾಜಕ್ಕೆ ಏನು ಬೇಕು, ಸಮಾಜದ ಅಗತ್ಯತೆಗಳೇನು ಅಂತ ಶಿಕ್ಷಕರ ಮುಂದೆ ಇಡಬಹುದು, ಸಲಹೆ ಕೊಡಬಹುದು. ಅವರ ಫೈನಲ್ ಡಿಸಿಷನ್, ಕರಿಕ್ಯುಲಮ್ ಬಗ್ಗೆ, ಟೀಚಿಂಗ್ ಮೆಥಡ್ಸ್ ಬಗ್ಗೆ, ಇದೆಲ್ಲ ಶಿಕ್ಷಕರ ಸ್ವಾಯತ್ತತೆಗೆ ಸೇರಿದ್ದು ಅನ್ನೋದು ಈ ಮೂಲದ ವಾದ. ಅಂದ್ರೆ ಶಿಕ್ಷಣದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು ಅನ್ನೋದು ಬಹಳ ದೃಢವಾದ ನಿಲುವು. ಇದು ಶಿಕ್ಷಣದ ಕ್ವಾಲಿಟಿ ಮತ್ತೆ ಆ ಪ್ರೊಫೆಷನಲಿಸಂಗೆ ತುಂಬಾ ಮುಖ್ಯ ಅಂತ ಹೇಳುತ್ತೆ.
ಆದ್ರೆ ಶಿಕ್ಷಣ ಅಂದ್ರೆ ಬರೀ ಟೀಚರ್ಸ್ ಅಷ್ಟೇನಾ? ಪೇರೆಂಟ್ಸ್, ಸಮಾಜ ಇವರ ಪಾತ್ರಗಳ ಬಗ್ಗೆ ಏನ್ ಹೇಳುತ್ತೆ ಈ ಗ್ರಂಥ?
ಖಂಡಿತ. ಇದನ್ನ ಒಂದು ಹಂಚಿಕೆಯ ಜವಾಬ್ದಾರಿ ಅಂತಲೇ ಹೇಳುತ್ತೆ. ಮೂಲದಲ್ಲಿ ಒಂದು ಏನಂತಾರೆ ಬ್ಲೇಮ್ ಗೇಮ್ ಬಗ್ಗೆ ವಾರ್ನಿಂಗ್ ಇದೆ. ಪೋಷಕರು ಟೀಚರ್ ಸರಿಯಿಲ್ಲ ಅನ್ನೋದು, ಟೀಚರ್ಸ್ ತಮ್ಮ ಸ್ವಂತ ಹಿತಾಸಕ್ತಿ ನೋಡ್ತಾರೆ ಅಂತ ದೂಷಿಸೋದು, ಇವೆಲ್ಲ ನಡೆಯುತ್ತೆ ಅಲ್ವಾ? ಅದಲ್ಲದೆ ಮಕ್ಕಳನ್ನ ಸರಿದಾರಿಗೆ ತರೋ ಹೆಸರಲ್ಲಿ ಕೆಲವು ಪೋಷಕರು ಮತ್ತೆ ಶಿಕ್ಷಕರು ತುಂಬಾ ಕಠಿಣವಾದ ವಿಧಾನಗಳನ್ನು ಬಳಸ್ತಾರೆ. ಬೈಯೋದು, ಹೊಡೆಯೋದು, ಇದನ್ನ ಈ ಗ್ರಂಥ ಸ್ಪಷ್ಟವಾಗಿ ಖಂಡಿಸುತ್ತೆ.
ಓಕೆ, ಹಾಗಾದ್ರೆ ಈ ಜವಾಬ್ದಾರಿಗಳನ್ನ ಹೇಗೆ ಹಂಚ್ಕೊಳ್ಬೇಕು? ಒಂದು ಐಡಿಯಲ್ ಸಿಸ್ಟಮ್ ಹೇಗಿರ್ಬೇಕು?
ಮೂಲದ ಪ್ರಕಾರ ಪೋಷಕರು ಮಗುವಿನ ವ್ಯಕ್ತಿತ್ವಕ್ಕೆ, ಅವರ ಭವಿಷ್ಯಕ್ಕೆ ಅಡಿಪಾಯ ಹಾಕುವವರು. ಫ್ಯಾಮಿಲಿನೇ ಫಸ್ಟ್ ಸ್ಕೂಲ್ ಅಲ್ವಾ? ಶಿಕ್ಷಕರು ಜ್ಞಾನ ಕೊಡ್ತಾರೆ, ಪಾಸಿಟಿವ್ ಆದ ಡಿಸಿಪ್ಲಿನ್. ಇಲ್ಲಿ ಡಿಸಿಪ್ಲಿನ್ ಅಂದ್ರೆ ಭಯ ಅಲ್ಲ, ಸೆಲ್ಫ್ ಕಂಟ್ರೋಲ್. ಅದನ್ನ ಮತ್ತೆ ಸೋಷಿಯಲ್ ಸ್ಕಿಲ್ಸ್ಗಳನ್ನ ಬೆಳೆಸ್ತಾರೆ. ಇನ್ನು ಸಮಾಜದ ರೋಲ್ ಕೂಡ ತುಂಬಾ ದೊಡ್ಡದು, ವಿಶೇಷವಾಗಿ ಕಷ್ಟದಲ್ಲಿರೋ ಮಕ್ಕಳಿಗೆ ಸಪೋರ್ಟ್ ಕೊಡೋದ್ರಲ್ಲಿ. ಇದಕ್ಕಾಗಿಯೇ ಟೀಚರ್ಸ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಸಮಾಜ ತುಂಬಾನೇ ಕೇರ್ಫುಲ್ ಆಗಿರಬೇಕು ಅಂತ ಈ ಚಿಂತನೆ ಹೇಳುತ್ತೆ.
ಶಿಕ್ಷಕರ ಆಯ್ಕೆ, ಹೌದು, ಅದು ಮುಖ್ಯ ಪಾಯಿಂಟ್. ಬರೀ ಡಿಗ್ರಿ, ಸರ್ಟಿಫಿಕೇಟ್ ಇದ್ರೆ ಸಾಕಾ? ಈ ಮೂಲದ ಪ್ರಕಾರ ಒಬ್ಬ ಆದರ್ಶ ಟೀಚರ್ ಹೇಗಿರ್ಬೇಕು?
ಇಲ್ಲ, ಕೇವಲ ಪೇಪರ್ ಕ್ವಾಲಿಫಿಕೇಶನ್ ಸಾಕಾಗಲ್ಲ. ಮೂಲ ಗ್ರಂಥ ಶಿಕ್ಷಕರಲ್ಲಿ ಇರಬೇಕಾದ ಗುಣಗಳ ಮೇಲೆ ಜಾಸ್ತಿ ಫೋಕಸ್ ಮಾಡುತ್ತೆ. ಅಂದ್ರೆ ದೃಢವಾದ ಚಾರಿತ್ರ್ಯ, ನೈತಿಕ ಬದ್ಧತೆ, ಅದನ್ನ ಧರ್ಮನಿಷ್ಠೆ ಅಂತ ಕರೆದಿದ್ದಾರೆ. ಆದರೆ ಅದನ್ನ ನಾವು ವಿಶಾಲ ಅರ್ಥದಲ್ಲಿ ಮಾರಲ್ ಕಮಿಟ್ಮೆಂಟ್ ಅಂತ ತಗೋಬೋದು. ಆಮೇಲೆ ಸೋಷಿಯಲ್ ಸರ್ವಿಸ್ ಮನೋಭಾವ, ನಿಸ್ವಾರ್ಥತೆ, ಅಟ್ರಾಕ್ಟಿವ್ ಪರ್ಸನಾಲಿಟಿ ಮತ್ತೆ ಲೀಡರ್ಶಿಪ್ ಕ್ವಾಲಿಟೀಸ್. ಅವರನ್ನ ಸಮಾಜ ಗುರು ಅಂತ ಪರಿಗಣಿಸಲಾಗಿದೆ.
ತಕ್ಕ ಹಾಗೆ ಹೈ ಸ್ಟ್ಯಾಂಡರ್ಡ್ಸ್ ಇರೋದು ಸರಿನೇ. ಆದ್ರೆ ಇಷ್ಟೊಂದು ಡೆಡಿಕೇಶನ್ ಇರ್ಬೇಕು ಅಂದ್ರೆ ಅದಕ್ಕೆ ತಕ್ಕ ಪ್ರತಿಫಲನೂ ಬೇಕಲ್ಲ?
ಖಂಡಿತ. ಮೂಲ ಇದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಶಿಕ್ಷಕರ ಸ್ಯಾಲರಿ ಇದೆಯಲ್ಲ, ಅದು ತುಂಬಾ ನ್ಯಾಯಯುತವಾಗಿರಬೇಕು. ಆಗ ಮಾತ್ರ ಅವರು ಸಮಾಜದ ಹಿತಕ್ಕಾಗಿ ಫುಲ್ ಕಾನ್ಸಂಟ್ರೇಷನ್ನಿಂದ ಕೆಲಸ ಮಾಡೋಕ್ ಸಾಧ್ಯ. ಅವರ ನಡತೆ ಒಂದು ರೋಲ್ ಮಾಡೆಲ್ ಆಗಿರಬೇಕು. ಮುಖ್ಯವಾಗಿ ಶಿಕ್ಷಕರು ಪಾಲಿಟಿಕ್ಸ್ ಮತ್ತೆ ಗ್ರೂಪಿಸಮ್ ಇಂದ ದೂರ ಇರಬೇಕು ಅಂತಾನೂ ಹೇಳುತ್ತೆ. ಇಲ್ಲಿಂದ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಟೀಚರ್ ಅನ್ನೋ ಅಕ್ರೋನಿಮ್ ಮೂಲಕ ಟೀಚರಲ್ಲಿ ಇರಬೇಕಾದ ಕ್ವಾಲಿಟೀಸ್ನ ವಿವರಿಸಿದ್ದಾರೆ.
ಹೌದು, ಟೀಚರ್, ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಟಿ ಅಂದ್ರೆ ಟ್ರೈನ್ಡ್, ತರಬೇತಿ ಪಡೆದವರು. ಅಂದ್ರೆ ಬರೀ ಸಬ್ಜೆಕ್ಟ್ ಗೊತ್ತಿದ್ರೆ ಸಾಲದು, ಹೇಗೆ ಕಲಿಸ್ಬೇಕು ಅನ್ನೋ ಟೀಚಿಂಗ್ ಸ್ಕಿಲ್ಸ್ ಕೂಡ ಬೇಕು. ಇ ಅಂದ್ರೆ ಎಜುಕೇಟೆಡ್, ಶಿಕ್ಷಿತರು, ತಮ್ಮ ವಿಷಯದಲ್ಲಿ ಡೀಪ್ ನಾಲೆಜ್ ಇರಬೇಕು. ಎ ಅಂದ್ರೆ ಆಕ್ಟಿವ್, ಚುರುಕಾದವರು, ಸಕ್ರಿಯರು. ಕ್ಲಾಸ್ ರೂಮಲ್ಲಿ, ಸ್ಕೂಲಲ್ಲಿ ಯಾವಾಗಲೂ ಎನರ್ಜೆಟಿಕ್ ಆಗಿ ಆಕ್ಟಿವ್ ಆಗಿರಬೇಕು. ಸಿ ಅಂದ್ರೆ ಕ್ಯಾರೆಕ್ಟರ್, ಚಾರಿತ್ರ್ಯವಂತರು. ಇದು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪಾಯಿಂಟ್. ಟೀಚರ್ನ ನಡವಳಿಕೆ ಮಕ್ಕಳ ಮೇಲೆ ಡೈರೆಕ್ಟ್ ಎಫೆಕ್ಟ್ ಮಾಡುತ್ತೆ. ಹೆಚ್ ಅಂದ್ರೆ ಹಾನೆಸ್ಟ್, ಪ್ರಾಮಾಣಿಕರು. ತಮ್ಮ ಕೆಲಸಕ್ಕೆ, ಸ್ಟೂಡೆಂಟ್ಸ್ಗೆ, ಸಮಾಜಕ್ಕೆ ಲಾಯಲ್ ಆಗಿರಬೇಕು. ಇ ಅಂದ್ರೆ ಎಕ್ಸ್ಪೀರಿಯನ್ಸ್, ಅನುಭವಿಗಳು, ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಮತ್ತೆ ವಿಷಯದ ಆಳವಾದ ತಿಳುವಳಿಕೆ. ಆರ್ ಅಂದ್ರೆ ರೆಗ್ಯುಲಾರಿಟಿ, ನಿಯಮಿತತೆ, ಟೈಮ್ ಸೆನ್ಸ್, ಡ್ಯೂಟಿ ಕಾನ್ಷಿಯಸ್ನೆಸ್. ಇಂತಹ ಗುಣಗಳುಳ್ಳ ಶಿಕ್ಷಕರಿಂದಲೇ ಒಂದು ಸ್ಟ್ರಾಂಗ್ ಆದ ಸಮಾಜ ಕಟ್ಟೋಕೆ ಸಾಧ್ಯ ಅನ್ನೋದು ಈ ಮೂಲದ ಆಶಯ.
ವಾವ್, ಇದು ಬಹಳ ಚೆನ್ನಾಗಿದೆ. ಹಾಗಾದ್ರೆ ಶಿಕ್ಷಣದ ಮುಖ್ಯ ಉದ್ದೇಶ ಏನು? ಬರೀ ಎಕ್ಸಾಮ್ ಪಾಸ್ ಮಾಡೋದಾ ಅಥವಾ ಜಾಬ್ ತಗೊಳ್ಳೋದಾ? ಈ ಮೂಲ ಯಾವ ಗೈಡ್ಲೈನ್ಸ್ ಕೊಡುತ್ತೆ?
ಮೂಲ ಒಂದು ಹಳೆಯ ಮಾತನ್ನ ನೆನಪಿಸುತ್ತೆ.
ಸಾ ವಿದ್ಯಾಯ ವಿಮುಕ್ತಯ ಅಂದ್ರೆ ಯಾವುದು ನಮ್ಮನ್ನ ಬಂಧನಗಳಿಂದ ಮುಕ್ತಗೊಳಿಸುತ್ತೋ ಅದೇ ನಿಜವಾದ ವಿದ್ಯೆ. ಸೊ ಇದು ಬರೀ ಮಾರ್ಕ್ಸ್ ಅಥವಾ ಜಾಬ್ಗೆ ಸೀಮಿತ ಅಲ್ಲ. ಇದೊಂದು complete personality development, physical, mental ಮತ್ತು ಸ್ಪಿರಿಚುವಲ್ ಗ್ರೋತ್.
ಈ ಒಂದು ಕಾಂಪ್ರಿಹೆನ್ಸಿವ್ ಗೋಲ್ ರೀಚ್ ಮಾಡೋಕೆ ಎಜುಕೇಶನ್ ಅಂತ ಇನ್ನೊಂದು ಆಕ್ರೋನಿಮ್ ಕೊಟ್ಟಿದ್ದಾರೆ. ಇದು ಕೂಡ ಬಹಳ ಡೀಟೇಲ್ಡ್ ಆಗಿದೆ ಅಲ್ವಾ?
ಹೌದು, ಇದು ಶಿಕ್ಷಣದ ಹಲವು ಆಯಾಮಗಳನ್ನ ಕವರ್ ಮಾಡುತ್ತೆ. ಇದರಲ್ಲಿರೋ ಕೆಲವು ಪಾಯಿಂಟ್ ಸ್ವಲ್ಪ ಫಿಲಾಸಫಿಕಲ್ ಆಗಿವೆ, ಆದರೆ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. E is equal to expansion of mind, ಮನಸ್ಸಿನ ವಿಸ್ತಾರ. ನಾನು, ನನ್ನದು ಅನ್ನೋ ಸಣ್ಣ ವೃತ್ತದಿಂದ ಹೊರಗೆ ಬಂದು ನಾನು ಎಲ್ಲರ ಜೊತೆ ಒಂದಾಗಿದ್ದೇನೆ ಅನ್ನೋ ಯೂನಿವರ್ಸಲ್ ಫೀಲಿಂಗ್ ಬೆಳೆಸ್ಕೊಳ್ಳೋದು. D is equal to D S E M P. ಇದೇ ಒಂದು ಆಕ್ರೋನಿಮ್. ಇದು ಡೇ ಟು ಡೇ ಬಿಹೇವಿಯರ್ಗೆ ಸಂಬಂಧಿಸಿದ್ದು. D is equal to discipline, ಶಿಸ್ತು, self control, punctuality, rules follow ಮಾಡೋದು. E is equal to etiquette, ಶಿಷ್ಟಾಚಾರ, ಪೊಲೈಟ್ನೆಸ್, ಬೇರೆಯವರಿಗೆ ರೆಸ್ಪೆಕ್ಟ್ ಕೊಡೋದು. S is equal to smartness, ಚುರುಕುತನ, ಸುಸ್ಥಿತಿ, ಫಿಸಿಕಲ್ ಮತ್ತು mental health, neatness. M is equal to morality, ನೈತಿಕತೆ, ಸರಿ ತಪ್ಪುಗಳ ಪ್ರಜ್ಞೆ, ಆನೆಸ್ಟಿ, ಫೇರ್ನೆಸ್. ಈ ಇಂಗ್ಲಿಷ್ ಜ್ಞಾನ ಇದನ್ನ ಗ್ಲೋಬಲ್ ಕಾಂಟ್ಯಾಕ್ಟ್ಗೆ, ನಾಲೆಜ್ಗೆ ಒಂದು ಮುಖ್ಯ ಭಾಷೆ ಅಂತ ಗುರುತಿಸಿದ್ದಾರೆ. ಪಿ ಪ್ರೊನೌನ್ಸಿಯೇಷನ್, ಉಚ್ಚಾರಣಾ ವಿಧಾನ, ಕ್ಲಿಯರ್ ಮತ್ತೆ ಕರೆಕ್ಟಾದ ಉಚ್ಚಾರಣೆ. You universal outlook, ಸಾರ್ವಭೌಮ ದೃಷ್ಟಿಕೋನ, ದೇಶ, ಭಾಷೆ, ಧರ್ಮದ ಗಡಿಗಳನ್ನು ಮೀರಿ ವರ್ಲ್ಡ್ ಸಿಟಿಸನ್ ಆಗಿ ಯೋಚಿಸೋದು. ಸಿ ಕ್ಯಾರೆಕ್ಟರ್ ಬಿಲ್ಡಿಂಗ್, ದೃಢ ಚಾರಿತ್ರ್ಯ ನಿರ್ಮಾಣ, ಧೈರ್ಯ, ಸತ್ಯ ಹೇಳೋದು, ದೃಢ ನಿಶ್ಚಯದಂತಹ ಗುಣಗಳು. ಎ ಆಕ್ಟಿವ್ ಹ್ಯಾಬಿಟ್ಸ್, ಸಕ್ರಿಯ ಅಭ್ಯಾಸಗಳು, ಲೇಸಿನೆಸ್ ಬಿಟ್ಟು ಹಾರ್ಡ್ ವರ್ಕ್ ಮಾಡೋದು, ಆಕ್ಟಿವ್ ಆಗಿರೋದು. ಟಿ ಟ್ರಸ್ಟ್ವರ್ದಿನೆಸ್, ವಿಶ್ವಾಸಾರ್ಹತೆ, ನಂಬಿಕೆಗೆ ಅರ್ಹರಾಗಿರೋದು, ಜವಾಬ್ದಾರಿ ತಗೊಳ್ಳೋದು. I ideation of supreme, ಪರಮಾರ್ಥಿಕ ಭಾವಗ್ರಹಣ. ಇದನ್ನ ಸ್ವಲ್ಪ ಡೀಪಾಗಿ ಯೋಚನೆ ಮಾಡಬೇಕು. ಅಂದ್ರೆ ಬರೀ ದಿನನಿತ್ಯದ ಜಂಜಾಟಗಳನ್ನ ಮೀರಿ ಲೈಫ್ನ ದೊಡ್ಡ ಪಿಕ್ಚರ್, ನಮ್ಮ ಯೂನಿವರ್ಸಲ್ಲಿ ನಮ್ಮ ಸ್ಥಾನ ಏನು ಅಥವಾ ಜೀವನದ ಆಳವಾದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಕೊಳ್ಳೋದು. ಓ ಒಮ್ನಿಷಿಯಂಟ್ ಗ್ರೇಸ್, ಸರ್ವಗ್ರಾಹಿತ್ವ, ಕೃಪೆ, ಎಲ್ಲ ಜೀವಿಗಳ ಬಗ್ಗೆ ಕರುಣೆ, ಪ್ರೀತಿ, ಎಲ್ಲರನ್ನೂ ಅಕ್ಸೆಪ್ಟ್ ಮಾಡೋ ಮನೋಭಾವ. ಎನ್ ಅಂದ್ರೆ ನೈಸ್ ಟೆಂಪರಮೆಂಟ್, ಸುಂದರ ಶಾಂತ ಸ್ವಭಾವ, ತಾಳ್ಮೆ, ಸೌಜನ್ಯ, ಕೋಪವನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ.
ವಾವ್, ಇದು ನಿಜಕ್ಕೂ ಎಜುಕೇಶನ್ ಸ್ಕೋಪ್ ಅನ್ನ ತುಂಬಾನೇ ಎಕ್ಸ್ಪ್ಯಾಂಡ್ ಮಾಡುತ್ತೆ. ಬರೀ ಒಬ್ಬ ಎಂಪ್ಲಾಯಿನ ಅಥವಾ ಟೆಕ್ನಿಷಿಯನ್ನ ರೆಡಿ ಮಾಡೋದಲ್ಲ, ಬದಲಿಗೆ ಒಬ್ಬ ಕಂಪ್ಲೀಟ್ ಬ್ಯಾಲೆನ್ಸ್ಡ್ ರೆಸ್ಪಾನ್ಸಿಬಲ್ ಹ್ಯೂಮನ್ ಬೀಯಿಂಗ್ನ ರೂಪಿಸೋ ಗುರಿ ಇಲ್ಲಿ ಕಾಣ್ತದೆ.
ಹೌದು, ಖಂಡಿತವಾಗಿ. ಎಜುಕೇಷನ್ ಅಂದ್ರೆ ಬರೀ ಇನ್ಫಾರ್ಮೇಷನ್ ಕಲೆಕ್ಷನ್ ಅಲ್ಲ, ಅದೊಂದು ಟ್ರಾನ್ಸ್ಫಾರ್ಮೇಷನ್ ಪ್ರಾಸೆಸ್, ವ್ಯಕ್ತಿಯನ್ನ ಬೆಟರ್ ಮಾಡೋ, ಅವನನ್ನ ಫ್ರೀ ಮಾಡೋ ಪ್ರಾಸೆಸ್.
ಇದರಲ್ಲಿ ಭಾಷಾ ನೀತಿ ಬಗ್ಗೆನೂ ಹೇಳಿದಾರಲ್ಲ, ಈಗ್ಲೂ ಇಂಡಿಯಾದಲ್ಲಿ ಇದು ಹಾಟ್ ಟಾಪಿಕ್. ಈ ಮೂಲ ಏನ್ ಹೇಳುತ್ತೆ?
ಮೂಲ ಒಂದು ತ್ರೀ ಲ್ಯಾಂಗ್ವೇಜ್ ಫಾರ್ಮ್ಯುಲಾನ ರೆಕಮೆಂಡ್ ಮಾಡುತ್ತೆ. ಮೊದಲನೇದು ಮಾತೃಭಾಷೆ. ಇದು ಡೇ ಟು ಡೇ ಕಮ್ಯುನಿಕೇಷನ್ಗೆ, ಥಿಂಕಿಂಗಿಗೆ ತುಂಬ ಇಂಪಾರ್ಟೆಂಟ್. ಎರಡನೇದು ಬೇಸಿಕ್ ಸಂಸ್ಕೃತ್, ಬಹುಶಃ ಇಂಡಿಯನ್ ಕಲ್ಚರ್ ಮತ್ತೆ ಬೇರೆ ಲ್ಯಾಂಗ್ವೇಜ್ಗಳ ರೂಟ್ಸ್ ತಿಳ್ಕೊಳ್ಳಕ್ಕಿರ್ಬೋದು. ಮೂರನೇದು ಇಂಗ್ಲಿಷ್, ವರ್ಲ್ಡ್ ಲ್ಯಾಂಗ್ವೇಜ್ ಆಗಿ ಗ್ಲೋಬಲ್ ನಾಲೆಡ್ಜ್ ಮತ್ತೆ ಕಾಂಟ್ಯಾಕ್ಟ್ಗೆ. ಇದರ ಹಿಂದಿನ ಐಡಿಯಾ ಏನು ಅಂದ್ರೆ, ಮಕ್ಕಳ ಮೇಲೆ ಶುರುಲೇ ಜಾಸ್ತಿ ಲ್ಯಾಂಗ್ವೇಜ್ ಲೋಡ್ ಹಾಕೋ ಬದಲು ಮೊದಲು ನಾಲೆಡ್ಜ್ಗೆ ಇರೋ ಹಸಿವಿದೆಯಲ್ಲ, ಅದನ್ನ ಜ್ಞಾನ್ ಕಿ ಭೂಖ್ ಅಂತಾರೆ, ಅದನ್ನ ಜಾಗೃತಗೊಳಿಸೋದ್ರ ಮೇಲೆ ಫೋಕಸ್ ಮಾಡಬೇಕು ಅಂತ.
ಈ ಜ್ಞಾನದ ಹಸಿವನ್ನ ಹೇಗೆ ಜಾಗೃತಗೊಳಿಸೋದು ಸ್ಟೂಡೆಂಟ್ಸಲ್ಲಿ? ಟೀಚರ್ ಸ್ಟೂಡೆಂಟ್ ರಿಲೇಶನ್ಶಿಪ್ ಹೇಗಿರ್ಬೇಕು? ಒತ್ತಡ, ಭಯ ಇರ್ಬಾರ್ದು ಅಂತ ಹೇಳುತ್ತೆ ಮೂಲ.
ಹೌದು, ಪ್ರೆಷರ್ ಅಥವಾ ಭಯದಿಂದ ನಿಜವಾದ ಲರ್ನಿಂಗ್ ಆಗಲ್ಲ. ಮಕ್ಕಳಲ್ಲಿರೋ ನ್ಯಾಚುರಲ್ ಕ್ಯೂರಿಯಾಸಿಟಿನ ಕೆರಳಿಸ್ಬೇಕು. ಚಿಕ್ಕ ಮಕ್ಕಳಿಗೆ ಆಟ, ಹಾಡು, ಕತೆಗಳ ಮೂಲಕ ಕಲಿಸ್ಬೇಕು. ಟೀನೇಜರ್ಸ್ಗೆ ಐಡಿಯಲ್ಸ್ ಜೊತೆಗೆ ರಿಯಾಲಿಟಿನೂ ತಿಳಿಸ್ಬೇಕು. ಟೀಚರ್ಸ್ ತುಂಬಾ ಎಂಪಥೆಟಿಕ್ ಆಗಿರ್ಬೇಕು. ಮೂಲ ಒಂದು ಇಂಪಾರ್ಟೆಂಟ್ ವಾರ್ನಿಂಗ್ ಕೊಡುತ್ತೆ. ವಿದ್ಯಾರ್ಥಿಗಳು ಬೇರೆ ಬೇರೆ ವಯಸ್ಸಿನ ಮಕ್ಕಳು ಅನ್ನೋದನ್ನ ಮರಿಬಾರ್ದು. ಪ್ರೀತಿ, ಕೇರ್ ಕಡಿಮೆ ಆದ್ರೆ ಅವರಲ್ಲಿ ಒಂದು ಅಸಮಾಧಾನ, ಕೆಲವೊಮ್ಮೆ ದ್ವೇಷ ಕೂಡ ಹುಟ್ಕೊಳ್ಬೋದು.
ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕಾದ ಗುಣಗಳ ಬಗ್ಗೆ ಸ್ಟೂಡೆಂಟ್ ಅಂತ ಇನ್ನೊಂದು ಅಕ್ರೋನಿಮ್ ಕೂಡ ಇದೆಯಲ್ವಾ?
ಇವು ಅದನ್ನ ಪಾಲಿಸೋದು. ಟಿ, ಟ್ರೂತ್ಫುಲ್ನೆಸ್, ಸತ್ಯಸಂಧತೆ, ಯಾವಾಗಲೂ ಸತ್ಯ ಹೇಳೋದು, ಸತ್ಯದ ದಾರಿಯಲ್ಲಿ ನಡೆಯೋದು. You, universal outlook, ಸಾರ್ವಭೌಮ ದೃಷ್ಟಿಕೋನ, ಎಲ್ಲರನ್ನೂ ತಮ್ಮವರು ಅಂತ ನೋಡೋ ವಿಶಾಲ ಮನಸ್ಸು. ಡಿ, ಡಿಸಿಪ್ಲಿನೇರಿಯನ್, ಶಿಸ್ತುಬದ್ಧತೆ, ಶಿಸ್ತುಪ್ರಿಯ, ಸೆಲ್ಫ್ ಡಿಸಿಪ್ಲಿನ್, ರೂಲ್ಸ್ಗೆ ರೆಸ್ಪೆಕ್ಟ್. ಇ, ಎಟಿಕೆಟ್, ಸದಾಚಾರ, ಶಿಷ್ಟಾಚಾರ, ಗುಡ್ ಮ್ಯಾನರ್ಸ್, ವಿನಯ. ಎನ್, ನೈಸ್ ಡಿಸ್ಪೋಸಿಷನ್, ಸುಂದರ ಸ್ವಭಾವ, ಪ್ರಕೃತಿ, ಫ್ರೆಂಡ್ಲಿಯಾಗಿರೋದು, ಸೌಜನ್ಯದಿಂದ ಇರೋದು. ಟಿ, ಟ್ಯಾಕ್ಟ್ಫುಲ್, ನಿಪುಣತೆ ಮತ್ತು ವ್ಯಾವಹಾರಿಕ ಕುಶಲತೆ, ಸಂದರ್ಭಕ್ಕೆ ತಗ್ಗ ಹಾಗೆ ಸ್ಮಾರ್ಟ್ ಆಗಿ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳೋದು. ಈ ಗುಣಗಳು ಸ್ಟೂಡೆಂಟ್ನ ಬರೀ ಎಕ್ಸಾಮ್ಗೆ ಅಲ್ಲ, ಲೈಫ್ಗೆ ರೆಡಿ ಮಾಡ್ತವೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ಮೂಲ ರಾಷ್ಟ್ರೀಯ ಶಿಕ್ಷಣವನ್ನ ಸ್ವಲ್ಪ ಟೀಕಿಸುತ್ತೆ, ಬದಲಿಗೆ ಮಾನವ ಶಿಕ್ಷಣಕ್ಕೆ ಒತ್ತು ಕೊಡುತ್ತೆ. ಯಾಕೆ ಈ ಡಿಫರೆನ್ಸ್?
ಮೂಲದ ಪ್ರಕಾರ ಇಂಡಿಪೆಂಡೆನ್ಸ್ ಆದ್ಮೇಲೆ ತುಂಬಾ ದೇಶಗಳು ತಮ್ಮ ನ್ಯಾಷನಲ್ ಐಡೆಂಟಿಟಿನ ಸ್ಟ್ರಾಂಗ್ ಮಾಡೋಕೆ ಎಜುಕೇಷನ್ನ ಯೂಸ್ ಮಾಡ್ಕೊಂಡ್ವು. ಆದರೆ ಕೆಲವೊಮ್ಮೆ ಈ ಅತಿಯಾದ ನ್ಯಾಷನಲಿಸಂ ಇದೆಯಲ್ಲ, ಅದು ರೀಜನಲಿಸಂ ಅಥವಾ ಕಮ್ಯುನಲಿಸಂ ಥರ ಮಗುವಿನ ಓಪನ್ ಮೈಂಡ್ನ ಸಂಕುಚಿತಗೊಳಿಸ್ಬೋದು. ಅದು ನಾವು ವರ್ಸಸ್ ಅವರು ಅನ್ನೋ ಒಂದು ಡಿವೈಡ್ನ ಕ್ರಿಯೇಟ್ ಮಾಡಿ ಪ್ರಪಂಚದ ಬೇರೆ ಜನರಿಂದ ನಮ್ಮನ್ನ ದೂರ ಮಾಡೋ ರಿಸ್ಕ್ ಇದೆ. ಅದಕ್ಕೆ ಎಜುಕೇಷನ್ ನ್ಯಾಷನಲ್ ಬೌಂಡರಿಗಳನ್ನ ಮೀರಿ ಮಾನವ ಶಿಕ್ಷಣ ಆಗಿರ್ಬೇಕು ಅಂತ ಈ ಗ್ರಂಥ ಹೇಳುತ್ತೆ.
ಅಂದ್ರೆ global consciousness, universal humanity base ಆಗಿರ್ಬೇಕು.
ಹೌದು, ಎಲ್ಲ ಮನುಷ್ಯರು ಒಂದೇ ಅನ್ನೋ ಭಾವನೆ.
ಇದರ ಜೊತೆಗೆ ಸ್ಪಿರಿಚುಯಾಲಿಟಿಯ ಪ್ರಾಮುಖ್ಯತೆನೂ ಹೇಳಿದ್ದಾರೆ. ಇದು ಯಾವುದೋ ಒಂದು ರಿಲಿಜನ್ನ ಪ್ರಾಕ್ಟೀಸ್ ಅಲ್ಲ, ಬದಲಿಗೆ ಲೈಫ್ನ ಡೀಪರ್ ವ್ಯಾಲ್ಯೂಸ್, ಮೀನಿಂಗ್ ಮತ್ತೆ ಈ ಸೃಷ್ಟಿಯಲ್ಲಿರೋ ಎಲ್ಲದರ ಜೊತೆಗಿನ ನಮ್ಮ ಕನೆಕ್ಷನ್ನ ಅರ್ಥ ಮಾಡ್ಕೊಳ್ಳೋದು. ಇದನ್ನ ಈಗಿನ ದೊಡ್ಡ ಪಿಕ್ಚರ್ಗೆ ಕನೆಕ್ಟ್ ಮಾಡಿದ್ರೆ, ಇವತ್ತು ನಾವು ಗ್ಲೋಬಲ್ ಸಿಟಿಸನ್ಶಿಪ್ ಎಜುಕೇಷನ್ ಬಗ್ಗೆ ಮಾತಾಡ್ತೀವಲ್ಲ, ಅದರ ಪರಿಕಲ್ಪನೆಗಳು ಕೂಡ ಹೆಚ್ಚು ಕಡಿಮೆ ಇದೇ ದಿಕ್ಕಲ್ಲೇ ಇವೆ.
ಹಾಗಾದ್ರೆ ಈ ದೃಷ್ಟಿಯಲ್ಲಿ ನಿಜವಾದ ವಿದ್ಯಾವಂತ ಅಥವಾ ವಿದ್ವಾಂಸ ಯಾರು? ಬರೀ ಡಿಗ್ರಿ ಇರೋರಾ?
ಖಂಡಿತ ಇಲ್ಲ. ಇಲ್ಲೊಂದು ಫ್ಯಾಸಿನೇಟಿಂಗ್ ವಿಷಯ ಏನಂದ್ರೆ, ಮೂಲವು ಈ ಡಿಗ್ರಿ ಸೆಂಟ್ರಿಕ್ ಆಟಿಟ್ಯೂಡ್ನ ಸ್ಟ್ರಾಂಗ್ ಆಗಿ ಪ್ರಶ್ನಿಸುತ್ತೆ. ಎಕ್ಸಾಮ್ಗೋಸ್ಕರ ಬೈ ಹಾರ್ಟ್ ಮಾಡಿ ಆಮೇಲೆ ಮರ್ತು ಬಿಡೋದು, ಅದು ನಿಜವಾದ ಎಜುಕೇಷನ್ ಅಲ್ಲ. ದುಡ್ಡು ಅಥವಾ ಸ್ಟೇಟಸ್ ಇಂದ ಎಜುಕೇಟೆಡ್ ಅಂತ ತೋರಿಸ್ಕೊಳ್ಳೋರನ್ನು ಟೀಕಿಸುತ್ತೆ. ನಿಜವಾದ ವಿದ್ವಾಂಸ, ಲರ್ನ್ಡ್ ಅಂದ್ರೆ ನಾಲ್ಕು ಲಕ್ಷಣಗಳಿರ್ಬೇಕಂತೆ. ಎ, ಅವನು ತುಂಬಾ ಓದಿರ್ಬೇಕು, ಹಲವು ವಿಷಯಗಳಲ್ಲಿ ಇಂಟ್ರೆಸ್ಟ್, ನಾಲೆಡ್ಜ್. ಬಿ, ಓದಿದ್ದನ್ನ ಡೀಪಾಗಿ ಅರ್ಥ ಮಾಡ್ಕೊಂಡಿರ್ಬೇಕು, ಬರೀ ಇನ್ಫಾರ್ಮೇಷನ್ ಅಲ್ಲ, ಅಂಡರ್ಸ್ಟ್ಯಾಂಡಿಂಗ್. ಸಿ, ಅರ್ಥ ಮಾಡ್ಕೊಂಡಿದ್ದನ್ನ ನೆನ್ಪಲ್ಲಿಟ್ಕೊಂಡಿರ್ಬೇಕು, ಮೆಮರಿ. ಡಿ, ಆ ನಾಲೆಡ್ಜ್ನ ತನ್ನ ಲೈಫಲ್ಲಿ ಸಮಾಜದ ಒಳ್ಳೇದಕ್ಕೆ ಅಪ್ಲೈ ಮಾಡಕ್ಕೆ, ಯೂಸ್ ಮಾಡೋಕ್ಕೆ ಕೇಪಬಲ್ ಆಗಿರಬೇಕು, ಅಪ್ಲಿಕೇಶನ್. ಈ ನಾಲ್ಕರಲ್ಲಿ ಎಂದ್ ಒಂದಿಲ್ಲ ಅಂದ್ರೂ ಅವನು ಪೂರ್ತಿಯಾಗಿ ವಿದ್ವಾಂಸ ಅಲ್ಲ ಅಂತ ಹೇಳುತ್ತೆ ಮೂಲ.
ಅದ್ಭುತ! ನಾಲೆಜ್, ಅಂಡರ್ಸ್ಟ್ಯಾಂಡಿಂಗ್, ಮೆಮರಿ ಮತ್ತೆ ಅಪ್ಲಿಕೇಶನ್, ಈ ನಾಲ್ಕು ಸೇರ್ಬೇಕು. ಇದು ಇವತ್ತಿನ ಸ್ಕಿಲ್ ಗ್ಯಾಪ್ ಬಗ್ಗೆ ಮಾತಾಡ್ತೀವಲ್ಲ, ಅದಕ್ಕೂ ತುಂಬಾ ರಿಲೇಟೆಡ್ ಅನ್ಸುತ್ತೆ. ಬರೀ ಗೊತ್ತಿದ್ರೆ ಸಾಲದು, ಅದನ್ನ ಉಪಯೋಗ್ಸೋಕೆ ಬರ್ಬೇಕು.
ಖಚಿತವಾಗಿ. ಇನ್ನು ಎಜುಕೇಷನ್ ಸಿಸ್ಟಮ್ನ ಮೂರು ಫಂಡಮೆಂಟಲ್ ಪಿಲ್ಲರ್ಸ್ನ ಕೂಡ ಈ ಗ್ರಂಥ ಗುರುತಿಸುತ್ತೆ. ಅವು ಯಾವ್ಯಾವಂದ್ರೆ, ಒಂದು, ಪ್ರಖರ ವಾಸ್ತವಿಕತಾ ಬೋಧ. ಎಜುಕೇಷನ್ನಲ್ಲಿ ಯಾವುದೇ ತರಹದ ಮೂಢನಂಬಿಕೆ, ಪ್ರೆಜುಡಿಸ್ ಅಥವಾ ಡಿಸ್ಕ್ರಿಮಿನೇಷನ್ ಇರಬಾರ್ದು. ರ್ಯಾಷನಾಲಿಟಿ ಮತ್ತೆ ರಿಯಾಲಿಟಿಗೆ ಫಸ್ಟ್ ಪ್ರಯಾರಿಟಿ. ಎರಡು, ನಿಜವಾದ ಜ್ಞಾನದ ಹಸಿವು. ಎಜುಕೇಷನ್ ಸ್ಟೂಡೆಂಟ್ಸ್ ಅಲ್ಲಿ ನಾಲೆಡ್ಜ್ಗೋಸ್ಕರ ಒಂದು ತೀವ್ರವಾದ ಡಿಸೈರ್ನ ಹುಟ್ಟಿಸಬೇಕು. ಅವರು ತಾವೇ ಯಾಕೆ, ಹೇಗೆ, ಇದೇ ಸರಿನಾ ಅಂತ ಪ್ರಶ್ನೆ ಕೇಳೋ ಹಾಗಾಗ್ಬೇಕು. ಮೂಲದಲ್ಲಿ ತಾಲಿಬ್ ಉಲ್ ಇಲ್ಮ್ ಅಂದ್ರೆ ಜ್ಞಾನದ ನಿಜವಾದ ಅನ್ವೇಷಕ ಅನ್ನೋ ಪದ ಬಳಸಿದ್ದಾರೆ. ಮೂರು, ಮನಸ್ಸಿನ ಸಮತೋಲನ. ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಇಬ್ರು ಯಾವುದೇ ನೆಗೆಟಿವ್ ಎಮೋಷನ್ಸ್ ಅಥವಾ ಹೊರಗಿನ ಪ್ರೆಷರ್ಸಿಂದ ಡಿಸ್ಟರ್ಬ್ ಆಗದೆ ಒಂದು ಸ್ಟೇಬಲ್ ಸ್ಟೇಟ್ ಆಫ್ ಮೈಂಡಲ್ಲಿರಬೇಕು.
ಎಜುಕೇಷನ್ ಅಡ್ಮಿನಿಸ್ಟ್ರೇಷನ್ ವಿಷಯಕ್ಕೆ ಬಂದ್ರೆ, ಫೈನಾನ್ಸ್ ಜವಾಬ್ದಾರಿ ಗವರ್ನ್ಮೆಂಟ್ದು, ಆದರೆ ಕರಿಕ್ಯುಲಮ್ ಮತ್ತೆ ಟೀಚಿಂಗ್ ಕಂಟ್ರೋಲ್ ಟೀಚರ್ಸ್ ಕೈಲಿ ಇರ್ಬೇಕು ಅಂತ ನೀವು ಮುಂಚೆ ಹೇಳಿದ್ರಿ. ಇದನ್ನ ಮೂಲ ಇನ್ನೂ ಕ್ಲಿಯರ್ ಆಗಿ ಹೇಳ್ತಾ?
ಹೌದು, ಮೂಲ ಅದನ್ನೇ ಮತ್ತೆ ಮತ್ತೆ ಹೇಳುತ್ತೆ. ಎಜುಕೇಷನ್ ಪಾಲಿಟಿಕ್ಸಿಂದ ಕಂಪ್ಲೀಟ್ ಆಗಿ ಫ್ರೀ ಆಗಿರಬೇಕು. ದುಡ್ಡನ್ನ ಸ್ಟೇಟ್ ಕೊಡಬೇಕು, ಆದರೆ ಸಬ್ಜೆಕ್ಟ್ಸ್ ಏನು, ಟೆಕ್ಸ್ಟ್ ಬುಕ್ಸ್ ಯಾವುದು, ಟೀಚಿಂಗ್ ಮೆಥಡ್ಸ್ ಏನು, ಇದೆಲ್ಲದರ ಫೈನಲ್ ಡಿಸಿಷನ್ ಎಜುಕೇಷನಿಸ್ಟ್ಗಳ ಕಮಿಟಿದು ಆಗಿರಬೇಕು. ಗೌರ್ಮೆಂಟ್ ಸಜೆಷನ್ಸ್ ಕೊಡ್ಬೋದು, ಆರ್ಡರ್ ಮಾಡೋ ಹಾಗಿಲ್ಲ.
ಇದು ರೇಡಿಯೋ, ಟಿವಿ, ಸಿನಿಮಾ ಅಂತಹ ಪಬ್ಲಿಕ್ ಎಜುಕೇಷನ್ ಮೀಡಿಯಾಗಳಿಗೂ ಅಪ್ಲೈ ಆಗುತ್ತೆ ಅಂತ ಹೇಳುತ್ತೆ.
ಇದು ಅಕಾಡೆಮಿಕ್ ಫ್ರೀಡಮ್ಗೆ ಒಂದು ಸ್ಟ್ರಾಂಗ್ ಆದ ವಾದ. ಆದರೆ ಈ ಐಡಿಯಲ್ನ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ ಅನ್ನೋದೊಂದು ದೊಡ್ಡ ಚಾಲೆಂಜ್ ಅಲ್ವಾ?
ಖಂಡಿತವಾಗಿಯೂ. ಇದು ಒಂದು ಮುಖ್ಯ ಪ್ರಶ್ನೆನ ಹುಟ್ಟಾಕುತ್ತೆ. ಈಗ ಇಷ್ಟೆಲ್ಲ ಚರ್ಚೆ ಆದ್ಮೇಲೆ ಪ್ರೌಟ್ನ ಎಜುಕೇಷನಲ್ ಪಾಲಿಸಿಯ ಸಾರಾಂಶ ಮತ್ತೆ ಅದರ ಅಲ್ಟಿಮೇಟ್ ಗೋಲ್ ಏನು ಅಂತ ಒಮ್ಮೆ ನೋಡೋಣ.
ಹೌದು, ದಯವಿಟ್ಟು.
ಪ್ರೌತ್ ಪ್ರಕಾರ ಶಿಕ್ಷಣದ ಅಲ್ಟಿಮೇಟ್ ಗೋಲ್ ಸಾವಿದ್ಯಾ ಯಾ ವಿಮುಕ್ತಯೇ, ಅಂದ್ರೆ ವಿಮುಕ್ತಿ, ಲಿಬರೇಷನ್. ಇದೊಂದು ತ್ರೀ ಫೋಲ್ಡ್ ಡೆವಲಪ್ಮೆಂಟ್: ಫಿಸಿಕಲ್, ಮೆಂಟಲ್ ಮತ್ತು ಸ್ಪಿರಿಚುವಲ್. ಈ ಮೂರರಲ್ಲೂ ಹಾರ್ಮೋನಿಯಸ್ ಪ್ರೋಗ್ರೆಸ್ ಸಾಧಿಸೋದು, ವ್ಯಕ್ತಿ ಒಳಗಿರೋ ಹಿಡನ್ ಪೊಟೆನ್ಷಿಯಲ್ಸ್ನ ಜಾಗೃತಗೊಳಿಸೋದು. ನಿಜವಾದ ಶಿಕ್ಷಿತ ಯಾರು? ಯಾರು ನಾಲೆಜ್ ಪಡೀತಾನೋ, ನೆನ್ಪಿಟ್ಕೋತಾನೋ ಮತ್ತೆ ಲೈಫಲ್ಲಿ ಅದನ್ನ ಅಪ್ಲೈ ಮಾಡ್ತಾನೋ ಅವನು. ಮುಖ್ಯವಾದ ಪಾಲಿಸಿ ಪಾಯಿಂಟ್ಸ್ ಹೀಗಿವೆ: ಮಾರಲ್ ಎಜುಕೇಷನ್ಗೆ ಒತ್ತು, ಚಿಕ್ಕ ವಯಸ್ಸಿಂದಲೇ ಯೂನಿವರ್ಸಲಿಸಂ, ಸೃಷ್ಟಿ ಬಗ್ಗೆ ಪ್ರೀತಿ, child psychology based teaching, exam reforms, practical ನಾಲೆಜ್ಗೆ importance, social service, education ಆದ್ಮೇಲೆ ಲೈವ್ಲಿಹುಡ್ ಗ್ಯಾರಂಟಿ, ಸ್ಟ್ರಿಕ್ಟ್ ಆದ ಟೀಚರ್ ಸೆಲೆಕ್ಷನ್, ಕ್ಯಾರೆಕ್ಟರ್ ಮುಖ್ಯ, ಟೀಚರ್ಸ್ಗೆ ಹೈಯೆಸ್ಟ್ ರೆಸ್ಪೆಕ್ಟ್ ಮತ್ತೆ ಫಿನಾನ್ಷಿಯಲ್ ಸೆಕ್ಯೂರಿಟಿ, ಮೆರಿಟ್ ಬೇಸ್ ಮೇಲೆ ವೊಕೇಶನಲ್ ಎಜುಕೇಷನ್ ಸೆಕೆಂಡರಿ ಲೆವೆಲಲ್ಲಿ, ಬಡ ಪ್ರತಿಭಾವಂತರಿಗೆ support, sweet teacher student relationship. Students non academic ವಿಷಯಗಳಿಗೆ ಇನ್ವಾಲ್ವ್ ಆಗ್ಬೋದು, ಆದ ಅಕಾಡೆಮಿಕ್ ಮ್ಯಾಟರ್ಸ್ ಎಜುಕೇಷನಿಸ್ಟ್ಗಳ ಕಂಟ್ರೋಲಲ್ಲೇ ಇರಬೇಕು. ಸ್ಟೂಡೆಂಟ್ಸ್ ಕೋಆಪರೇಷನ್ ಜೊತೆ ಫ್ಯಾಮಿಲಿ ಥರ.
ಮೂಲದಲ್ಲಿ ಕೊನೆಗೆ ಇನ್ನೂ ಎರಡು ಮುಖ್ಯವಾದ ವಾರ್ನಿಂಗ್ಸ್ ಇವೆ. ಒಂದು, ಟೀಚರ್ಸು ಸ್ಟೂಡೆಂಟ್ಸ್ ಮಧ್ಯೆ ಪಕ್ಷಪಾತ ಮಾಡೋದು ಮಾರಕ ಅಪರಾಧ ಅಂತ ಹೇಳಿದ್ದಾರೆ.
ಹೌದು, ನಿಷ್ಪಕ್ಷಪಾತ ಅನ್ನೋದು ಟೀಚಿಂಗ್ ಪ್ರೊಫೆಷನ್ನ ಫೌಂಡೇಶನ್. ಪಕ್ಷಪಾತ ಮಕ್ಕಳ ಮನಸ್ಸಿನ ಮೇಲೆ ಪರ್ಮನೆಂಟ್ ಆದ ಡ್ಯಾಮೇಜ್ ಮಾಡ್ಬೋದು.
ಇನ್ನೊಂದು, ಕರಿಕ್ಯುಲಮ್ ಬ್ರಹ್ಮಚಕ್ರ, ಕಾಸ್ಮಿಕ್ ಸೈಕಲ್ ಮತ್ತು ನಿಯೋ ಹ್ಯೂಮ್ಯಾನಿಸಮ್ ಫಿಲಾಸಫಿ ಮೇಲೆ ಬೇಸ್ ಆಗಿರಬೇಕು ಅಂತ ಹೇಳಿದ್ದಾರೆ. ಇದರ ಅರ್ಥವೇನು?
ಇದು ಎಜುಕೇಷನ್ನ ಫಿಲಾಸಫಿಕಲ್ ಬೇಸಿಸ್ನ ಸೂಚಿಸುತ್ತೆ. ಬ್ರಹ್ಮಚಕ್ರ ಅಂದ್ರೆ ಈ ಸೃಷ್ಟಿ ನಿರಂತರವಾಗಿ ಚಲನೆಯಲ್ಲಿದೆ, ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅನ್ನೋ ಐಡಿಯಾ. ನವ್ಯ ಮಾನವತಾವಾದ ಅಂದ್ರೆ ಬರೀ ಮನುಷ್ಯರ ಬಗ್ಗೆ ಮಾತ್ರ ಅಲ್ಲ, ಪ್ರಾಣಿ, ಗಿಡಮರ, ಇವನ್ ನಿರ್ಜೀವ ವಸ್ತುಗಳ ಬಗ್ಗೆನೂ ಪ್ರೀತಿ, ಗೌರವ, ಕಾಳಜಿನ ವಿಸ್ತರಿಸೋದು. ಇದು ನಮ್ಮ ಹ್ಯೂಮನ್ ಸೆಂಟ್ರಿಕ್ ವ್ಯೂನ ಮೀರಿ ಎಲ್ಲವನ್ನೂ ಒಳಗೊಳ್ಳುವ ಒಂದು ವಿಶಾಲವಾದ ವರ್ಲ್ಡ್ ವ್ಯೂ. ಕರಿಕ್ಯುಲಮ್ ಈ ಪ್ರಿನ್ಸಿಪಲ್ಸ್ನ ರಿಫ್ಲೆಕ್ಟ್ ಮಾಡಬೇಕು.
ಸರಿ, ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥವೇನು? ಈ ಒಂದು ಆಳವಾದ ಚಿಂತನೆಯಿಂದ ನಾವು ಕಲಿಯಬಹುದಾದ ಮುಖ್ಯ ಪಾಠಗಳೇನು? ಎಜುಕೇಷನ್ ಅಂದ್ರೆ ಲಿಬರೇಷನ್, ಕಂಪ್ಲೀಟ್ ಗ್ರೋತ್, ಬರೀ ಮಾರ್ಕ್ಸ್ ಅಥವಾ ಜಾಬ್ಗೋಸ್ಕರ ಅಲ್ಲ. ಟೀಚರ್ಸ್ ರೋಲ್ ತುಂಬಾನೇ ಇಂಪಾರ್ಟೆಂಟ್. ಅವರಿಗೆ ಆಟಾನಮಿ ಮತ್ತು ರೆಸ್ಪಾನ್ಸಿಬಿಲಿಟಿ ಎರಡೂ ಬೇಕು.
ಕ್ಯಾರೆಕ್ಟರ್, ಮೊರಾಲಿಟಿ, ಯೂನಿವರ್ಸಲ್ ಔಟ್ಲುಕ್ ಇವುಗಳಿಗೆ ಪ್ರಯಾರಿಟಿ ಕೊಡಬೇಕು. ಮಕ್ಕಳಲ್ಲಿ ಕ್ಯೂರಿಯಾಸಿಟಿನ ಕೆರಳಿಸ್ಬೇಕೇ ಹೊರತು ಭಯವನ್ನಲ್ಲ. ಮತ್ತೆ ಎಜುಕೇಷನ್ನ ಪಾಲಿಟಿಕ್ಸಿಂದ ದೂರ ಇಡಬೇಕು.
ಹೌದು, ಇವು ಮುಖ್ಯವಾದ ಟೇಕವೇಸ್. ಈಗ ಕೇಳುಗರಿಗೆ ಒಂದು ಕೊನೆಯ ಯೋಚನೆಗೆ ಹಚ್ಚುವ ಪ್ರಶ್ನೆನ ಬಿಡ್ತೀನಿ. ಈ ಮೂಲ ಗ್ರಂಥ ಎಜುಕೇಷನ್ನ ಗೋಲನ್ನ ವಿಮುಕ್ತಿ, ಮನಸ್ಸಿನ ವಿಸ್ತಾರ, ಸಾರ್ವಭೌಮ ದೃಷ್ಟಿಕೋನ, ಪರಮಾರ್ಥಿಕ ಭಾವಗ್ರಹಣ ಅಂತ ತುಂಬಾ ಹೈ ಲೆವೆಲ್ನಲ್ಲಿ ಡಿಫೈನ್ ಮಾಡುತ್ತೆ. ಇವುಗಳನ್ನ ಅಳೆಯೋದು ಹೇಗೆ? ನಮ್ಮ ಈಗಿನ evaluation systems, marks, grades, standardised tests ಇವು ಮನಸ್ಸಿನ ವಿಸ್ತಾರವನ್ನ ಅಥವಾ ಸೃಷ್ಟಿ ಮೇಲಿನ ಪ್ರೀತಿಯನ್ನ ಅಳೆಯೋಕ್ ಸಾಧ್ಯನಾ? ಈ ಅಬ್ಸ್ಟ್ರಾಕ್ಟ್ ಆದ್ರೂ ತುಂಬಾ ಇಂಪಾರ್ಟೆಂಟ್ ಆದ ಎಜುಕೇಷನಲ್ ಗೋಲ್ಸ್ನ ನಾವು ನಿಜವಾಗ್ಲೂ ಹೇಗೆ ಅಸೆಸ್ ಮಾಡಬಹುದು? ಇದರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ ಅಲ್ಲ?
ನಿಜಕ್ಕೂ ಇದು ಬಹಳ ಆಳವಾದ ಪ್ರಶ್ನೆ. ಇಂತಹ ವಿಶಿಷ್ಟ ದೃಷ್ಟಿಕೋನಗಳನ್ನ ಅರ್ಥ ಮಾಡ್ಕೊಳ್ಳೋದೇ ಶಿಕ್ಷಣದ ನಿಜವಾದ ಶಕ್ತಿ ಏನು ಅನ್ನೋದನ್ನ ತಿಳಿಯೋಕೆ ಸಹಾಯ ಮಾಡುತ್ತೆ. ಈ ಒಂದು ಅನ್ವೇಷಣೆಯಲ್ಲಿ ನಮ್ಮ ಜೊತೆಗಿದ್ದ ಎಲ್ಲರಿಗೂ ಧನ್ಯವಾದಗಳು. ಶಿಕ್ಷಣ ವ್ಯಕ್ತಿಗಳನ್ನ, ಸಮಾಜವನ್ನ ಮತ್ತು ಇಡೀ ಜಗತ್ತನ್ನ ಒಂದು ಉತ್ತಮ ನಾಳೆಗಾಗಿ ಬದಲಾಯಿಸಬಲ್ಲದು ಅನ್ನೋ ಆಶಯದೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ.